ಪ್ರೀತಿಯ ವೀಕ್ಷಕರೇ ನಮಸ್ತೆ. ತುಮಕೂರು ಜಿಲ್ಲೆ ತಿಪಟೂರು ಕಲ್ಪತರು ನಾಡು ಅಂತಾರೆ. ಆದರೆ ಈ ನಾಡಲ್ಲಿ ಹೇಗೆ ಮಕ್ಕಳಿಂದ ಹಣ ವಸೂಲಿ ಮಾಡ್ತಿದ್ದಾರೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಮಕ್ಕಳಿಂದ ದುಪ್ಪಟ್ಟು ಹಣ ಅಂದರೆ ಡೊನೇಷನ್ ತೊಗೊಬಾರ್ದು ಅಂತ ಸರ್ಕಾರ ಆದೇಶ ಇದ್ರೂ ಆದರೆ ಫೀಸ್ಗಿಂತ ಹೆವಿ ಹಣ ವಸೂಲಿ ಮಾಡ್ತಾಯಿದ್ರು. ಇದು ಗೊತ್ತಾಗಿ ಪೋಷಕರೆಲ್ಲ ಸತ್ಯಾಗ್ರಹ ಮಾಡೋಕ್ಕೆ ಬಂದರು. ಇಲ್ಲಿ ಶಾಲಾ ಮುಂದೆ ಧರಣಿ ನಡೀತಾ ಇತ್ತು. ಧರಣಿ ನಡೆದ್ರೂ ಮಾನ್ಯ ಪ್ರಿನ್ಸಿಪಾಲ್ ಸಾಹೇಬರು ಹೇಳ್ದೆ ಕೇಳದೆ ಓಡೋದ್ರು.
ಮೊದಲನೇದಾಗಿ ಇಲ್ಲಿ ಬಂದಿರೋ ಪೋಷಕರು ಯಾವುದೇ ಕಾರಣಕ್ಕೂ ರೌಡಿಸಮ್ ಮಾಡ್ತಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು.
ಮತ್ ಪದ
ಅಲ್ಲ, ಒಂದು ನಾವು
ಅದಕ್ಕೆ ಹೇಳ್ತಾ ಇರೋದು,
ನೀವು ವಾಪಸ್ ತಗೊಳ್ಳಿ ಅದನ್ನ. ಆ ಪದ ವಾಪಸ್ ತಗೊಳ್ಳಿ,
ಓಕೆ, ನೀವು ವಾಪಸ್
ಅದಕ್ಕೆ
ಆ ಪದ
ತಗೊಳ್ಳಿ ಸರ್
ಹೇಳ್ತಾ ಇರೋದು ರೌಡಿ ತರ
ವಾಪಸ್ ತಗೊಳ್ಳಿ. ಆ ಪ-
ನಾನು
ಮಾತಾಡ್ಬೇಡಿ, ಜೋರ್ ಸೌಂಡ್ ಮಾಡ್ಬೇಡ್ರಿ ಅಂತ ಹೇಳ್ತಾ ಇರೋದು.
ಅಲ್ಲ, ನೀವು ವಾಪಸ್ ತಗೊಳ್ಳಿ ಪದನ.
ವಾಪಸ್ ಆಗ್ತಾ ಇರ್ತಾರೆ. ನೀವು ಸೌಂಡ್ ಜೋರ ಮಾತಾಡಿದ್ರೆ ನೀವು ನೋಡ್ರಿ, ಇಷ್ಟು ಜನ ಆಫೀಸರ್ಸ್ ಇದ್ರಿ, ಇಷ್ಟು ಜನ ಪೇರೆಂಟ್ಸ್ ಇದ್ರಿ, ಅಷ್ಟು ಜೋರ ಮಾತಾಡೋದು ಏನಿದೆ?
ಹೌದು, ನನ್ ಧ್ವನಿ ಇರೋದೇ ಹೆಂಗೆ, ಧ್ವನಿ ಇರೋದೇ ಹೆಂಗೆ? ಹೌದು ಹೌದು ಸ್ವಾಮಿ, ಅಷ್ಟು ಫ್ರಸ್ಟ್ರೇಷನ್ ಆಗಿದೆ.
ನಿಧಾನಕ್ಕೆ ಹೇಳಿ, ಸೇಮ್ ನಿಧಾನಕ್ಕೆ ಹೇಳಿ, ಹೇಳಿ ಹೇಳಿ ಮೇಡಮ್, ಇರಿ, ಆಯ್ತು ಮಾತಾಡ್ತಾ ಇದ್ರಲ್ಲ,
ಬೆಳಿಗ್ಗೆಯಿಂದ ಇಲ್ಲೇ ನಿಂತಿದೀವಿ, ಬೆಳಿಗ್ಗೆಯಿಂದ ಇಲ್ಲೇ ಇದೀವಿ. ತಾಳ್ಮೆ ಇರುತ್ತೆ ಪ್ರತಿಯೊಬ್ಬರಿಗೂ.
ಅಲ್ಲ ಅಲ್ಲ, ಎಲ್ಲಾ ಪೇರೆಂಟ್ಸ್ಗಳಿಗೂ
ಹಾ ಹೇಳಿ.
ಆ ಪದ ವಾಪಸ್ ತಗೊಳ್ಳಿ.
ಯಾಕೆ? ಅಲ್ಲ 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 ಒಂದ್ ನಿಮಿಷ ಸರ್,
ನಾವು ಒಂದು ಸಮಸ್ಯೆ ಬಗೆಹರಿಸಕ್ಕೆ ಬಂದಿರೋದು, ಅರ್ಥ ಆಯ್ತಾ? ನಾವೇನ್ ಬೇರೆ ಕೆಲಸ ಅಲ್ಲ.
ಅದು ಪದಗಳನ್ನ ಬಳಸುವಾಗ
ಇಲ್ಲಿ
ಈಗ ನೀವು ಬಂದಿರೋವಾಗ ನೀವು ಏನು ಏನ್ ಸಮಸ್ಯೆ ಇರೋದು ಅದನ್ನ ಸಾಲ್ವ್ ಮಾಡ್ಬೇಕು.
ಅದನ್ನ ಬಳಕೆ ಬಳಸ ಹೌದು ಸರ್, ಪದಗಳು ಬಳಸುವಾಗ
ಅದು ಬಿಟ್ಟು ಬೇರೆ ಕಿರ್ಚಾಡಿದ್ರೆ ಏನ್ ಪ್ರಯೋಜನ ಇದೆ?
ನೀವು ನೀವೇ ಮಾಡಿದ್ರಲ್ವಾ ಸರ್? ಈಗ ನೀವೇ ಪದ ಬಳಕೆ ಬಳಕೆ ಬೇರೆ
ಕಿರ್ಚಾಡ್
ಅಲ್ಲ ಒಂದ್ ನಿಮಿಷ,
ಮಾಡಿದ್ದಲ್ವಾ ಸರ್?
ಕಿರ್ಚಾಡಿದ್ರೆ ಏನು ಸ- ಇದೆ?
ಅಲ್ಲ ಸರ್, ನಾನು ಮಾತಾಡೋದ್ ಕೇಳಿ ಶರ್ಮಾ,
ಪದ ಬಳಕೆ ಬಳಕೆ ಮಾಡಿಲ್ಲ ಸರ್.
ನಾವ್ ಇತ್ ನಮ್ ಮುಂದೆ ಅಷ್ಟು ಜೋರಕ್ಕೆ ಕೂಗಾಡಿದ್ರೆ ಏನ್ ಅರ್ಥ ಹೇಳಿ ನಿಮಗೆ?
ನಾನು ಮಾತಾಡ್ಲಾ? ನಾನು ಅಲ್ಲ ಸರ್,
ಏನರ್ಥ ಅಂದ್ರೆ ಆಗಿಲ್ಲ ಕೆಲಸ ಅಂತ ಅರ್ಥ ಅಷ್ಟೇ. ಇನ್ನೇನ್ ಮಾಡ್ಬೇಕು ಹೇಳಿ ನಾವು?
ಹೇಳ್ರಿ, ಅದಕ್ಕೆ ನಾವು ನಾವು ಅದಕ್ಕೆ ಬಂದಿದ್ದೀರಲ್ಲ, ನಿಮ್ಮ ಸಮಸ್ಯೆ ಬಗೆಹರಿಸೋದ ನಾವು
ಸರ್ ನಾನು ಹೇಳ್ತೀನಿ.
ಆಯ್ತು, ಈಗ ಬಗೆಹರಿಸ್ತೀರಾ
ಬಂದಿದ್ದೀರಲ್ಲ.
ನಾನು
ನಮ್
ಇವಾಗ?
ಮಾತಾಡಿಲ್ಲ ಅಂದ್ರೆ ಮಾತಾಡಿ, ಹಾಗಾದ್ರೆ ನೀವು ಮಾತಾಡ್ಬಿಡಿ.
ಕೈಲಾಗೋದನ್ನ ನಮ್ಮ ಕೈಲಾಗೋದನ್ನ ನಿಮ್ಮ ಏನು ಸಂಸ್ಥೆ ಇದೆ ಅವರ ಮತ್ತೆ ಜನರ ಮಧ್ಯೆ ನಾವು ಲಿಂಕ್ ಆಗಿ ಕೆಲಸ ಮಾಡ್ಬೋದು, ಹೌದಾ?
ಹೌದು ಹೌದು,
ಸೊ ಅವ್ರನ್ನೂ ಕನ್ವಿನ್ಸ್ ಮಾಡ್ಬೇಕು, ನಿಮ್ಮನ್ನು ಕನ್ವಿನ್ಸ್ ಮಾಡ್ಬೇಕು.
ಒಂದ್ ನಿಮಿಷ.
ಅದಕ್ಕೆ ನಾವು ಬಂದಿದ್ದೀರಿ, ಬೇರೆ ವಿಷಯ ಬಂದಿದ್ದೀರಾ?
ಅಲ್ಲೇ ಸರ್ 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 ಒಂದ್ ನಿಮಿಷ ಸರ್,
ಅವಾಗ ನೀವು ಕೂಡ ಇವ್ರ ಮೇಲೆ ಎಲ್ಲರೂ ಪ್ರತಿಯೊಬ್ಬ ಗೌರವ ಕೊಡ್ಬೇಕಲ್ವಾ?
ಹೇಳಿ.
ತಡೀರಿ ತಡೀರಿ ಒಂದ್ ನಿಮಿಷ ಒಂದ್ ನಿಮಿಷ.
ಯಾರು ರೌಡಿಸಂ ಮಾಡಕ್ ಬಂದಿದ್ದಾರೆ ಸರ್ ಇಲ್ಲಿ
ಅವ್ರ ಪದನ ಅವ್ರಿಗೆ ವಾಪಸ್ ಕೊಡೋಣ ಇರಿ. ಅಲ್ಲ ಅಲ್ಲ ಅಲ್ಲ, ಅವ್ರ ಪದನ ಅವ್ರ ಪದನ ಅವ್ರಿಗೆ
ಬೇರೆ ಅವ್ರೇನು ಈಗ ಬಂದಿದ್ರ ನಾವು
ವಿಷಯ ವಿಷಯ ಹೇಳಿ ಈಗ.
ವಾಪಸ್
ನನಗೆ
ಧರ್ಮ
ಅವ್ರ ಪದನ ಅವ್ರಿಗೆ
ಸ್ವಲ್ಪ
ಈಗ ಹೇಳ್ರಿ ವಿಷಯನ.
ವಾಪಸ್ ಕೊಡೋಣ ಇರಿ.
ನಿಮ್ಗೆ ಒಂದ್ಸಲ ಪದ ಮಾಡಿದಾಗ ಒಂದೇ ಒಂದ್
ಕೇಳಿಸ್ಕೊಳ್ಳಿ, ತಡೀರಿ
ಏ, ಹೇಳ್ ಹೇಳಮ್ಮ, ನೀನ್ ಹೇಳಮ್ಮ, ನೀನ್ ಹೇಳಮ್ಮ, ಹೇಳು.
ಪದಕ್ಕೆ ಒಂದೇ ಒಂದ್ ರೈಸ್ ಮಾಡಿದಕ್ಕೆ ರೌಡಿ ಅಂತ ಪದ ಪದ ಬಂತು. ನಾವು ಬೆಳಿಗ್ಗೆಯಿಂದ ಕಾಯ್ತಿರೋರ್ಗೆ ಫ್ರಸ್ಟ್ರೇಷನ್ ಆಗಿರುತ್ತೆ ಪದ
ಸರಿ
ಸೌಂಡ್ ಬಗ್ಗೆ
ಸ್ವಲ್ಪ.
ನಾನ್ ಮಾತಾಡ್ತಾ ಇದೀನಿ,
ಮಾತಾಡ್ತಾ ಇದ್ದೀನಿ, ನೀವು ರೌಡಿ ಅಂತ
ಹೌದು ಸ್ವಾಮಿ, ಆ ಪದ
ನಾನ್
ಹೇಳಿಲ್ಲ.
ವಾಪಸ್ ತಗೊಳ್ಳಿ, ಆ ಪದ ವಾಪಸ್ ತಗೊಳ್ಳಿ ನೀವು.
ಮಾತಾಡ್ತಾ ಇದೀನಿ ಸರ್.
ಆ ಪದ ವಾಪಸ್ ತಡಿಯಮ್ಮ, ಆ ಪದ ವಾಪಸ್ ತಗೋ.
ನಾನು ಅವ್ರು ಹೇಳಿದ ತಕ್ಷಣ
ಹೆಂಗಮ್ಮ ಹೇಳ್ತಾರ ಪದನ?
ನಾ ಅದಕ್ಕೆ ಕರ್ಸ್ತೀನಿ ಕರ್ಸ್ತೀನಿ ಅದಕ್ಕೆ ನನಗೆ ಸಮಸ್ಯೆ ಗೊತ್ತಾಗ್ಬೇಕಲ್ಲ.
ಒಂದ್ ನಿಮಿಷ ಸರ್, ಸಮಸ್ಯೆ
ಈಗ ಅವ್ರು ಮಾತಾಡ್ತಾ ಇದಾರಲ್ಲ, ಹೇಳಿ.
ಹೇಳಮ್ಮ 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 ಹೇಳಮ್ಮ.
ಸಮಸ್ಯೆ ಇಷ್ಟು ಜನ ಪೇರೆಂಟ್ಸು ಇಷ್ಟು ಏರು ಧ್ವನಿಲಿ ಯಾಕೆ ಮಾತಾಡ್ತಾ ಇದಾರೆ ಅಂದ್ರೆ, ಬೆಳಗ್ಗೆ ಹನ್ನೆರಡು ಗಂಟೆಗಿಂದ ಬಂದು ನಾವು ಎಂಟು ಗಂಟೆವರೆಗೂ ಇಲ್ಲಿ ಕೂತಿದೀವಿ.
ಹ್ಮ್
ನಮ್ದೇನಾಗಿದೆ ಅಂತ ಕೇಳ್ಕೊಳಕ್ಕೆ ಇಲ್ಲಿ ನಡೆಸ್ತಾ ಇರೋಂಥ ಪ್ರಿನ್ಸಿಪಲ್ ಬಂದು ಯಾವುದೇ ರೀತಿ ಬಂದು ನಮ್ಗೆ ಏನಾಗ್ತಿದೆ ಅಂತ ಕೇಳೋರ್ ದಿಕ್ಕಿಲ್ಲ ಇಲ್ಲಿ. ಸೊ ಹಾಗಾಗಿ ಎಲ್ಲಾ ಪೇರೆಂಟ್ಸ್ ರೊಚ್ಚಿಗೆದ್ದಿದ್ದಾರೆ. ಅದಕ್ಕೆ ವಾಯ್ಸ್ ಜೋರಾಗಿ ಬರ್ತಿದೆ. ಇಲ್ಲಿ ಯಾರೋ ರೌಡಿಸಮ್ ಮಾಡಕ್ ಬಂದಿಲ್ಲ, ಇಲ್ಲಿ ನ್ಯಾಯ ಕೇಳಕ್ ಬಂದಿದ್ದಾರೆ ಸರ್. ನಾನು ಹನ್ನೆರಡು ಗಂಟೆಗೆ ಬಂದು ನಾನು ಅಲ್ಲ ನಾವು ಹನ್ನೆರಡು ಗಂಟೆಗೆ ಬಂದು ಅಲ್ಲ ಅಲ್ಲ ಅಲ್ಲ, ಆ ಪದಗಳ ಬಳಕೆ ಎಲ್ಲಾರ್ದು ಅಷ್ಟೇ, ನೀವಾದ್ರೂ
ಕೇಳಿ ಕೇಳ್ರಿ, ನೀವು ನ್ಯಾಯ ಕೇಳಿದ್ರಲ್ಲಿ ಏನು ತಪ್ಪಿಲ್ಲ. ತಪ್ಪಂತ ಯಾರಾದ್ರೂ ಹೇಳಿದ್ರ? ಯಾರು ತಪ್ಪಂತ ಹೇಳಿಲ್ಲ. There is make
ಈಗ ನೀವ್ ಹೇಳಿದ ಲೆಕ್ಕಾಚಾರ ನೋಡಿದ್ರೆ ರೌಡಿಸಮ್ ಲೆಕ್ಕಾಚಾರ ಹೇಳಿದ್ದು ಅವರು.
ಅಷ್ಟೇ ಸರ್. ನೀವು ಜೋರಾಗಿ ಮಾತಾಡ್ತೀರಾ ಒಂದೊಂದು ಒಂದೊಂದ್ ಟೈಮ್ ಅಲ್ಲಿ ನೀವುಗಳು ಜೋರಾಗಿ ಮಾತಾಡ್ತೀರಾ.
ಹ್ಮ್.
ಯಾಕೆ ಪರಿಸ್ಥಿತಿನ ನಿಭಾಯಿಸೋದಕ್ಕೆ?
ಅಲ್ಲಿ ಜನದ ಮೇಲೆ ಡಿಪೆಂಡ್ ಆಗ್ತದೆ.
ಅಲ್ಲ ಅದೇ ಒಂದ್ ನಿಮಿಷ,
ಜನ ಎಲ್ಲ ಪೇರೆಂಟ್ಸ್ ಇಲ್ಲ.
ನಾನ್ ಮಾತಾಡ್ತಾ ಇರೋದು ಅದಕ್ಕೆ. ನೀವು ಆ ಪರಿಸ್ಥಿತಿನ ನಿಭಾಯಿಸೋದಕ್ಕೋಸ್ಕರ ನೀವು ರೈಸ್ ಮಾಡ್ತೀರಾ. ಇಲ್ಲೂ ಅಷ್ಟೇ, ಅವ್ರು ಸರ್ ಹೋಗ್ತೀವಿ ಅಂದಾಗ ಒಂದ್ ನಿಮಿಷ ಸರ್, ನೀವು ಆ ಪದ ಬಳಕೆ ಕಡಿಮೆ, ಆ ಪದ ಬಳಕೆ ಸರಿ ಇಲ್ಲ ಸರ್.
ಹೌದ್ರಿ, ನಾವು ಬಂದಿದ್ದೀರಲ್ಲ, ಈಗ ನಾವು ಬಂದಾಗ ನಮಗೆ ಒಂದ್ ಸ್ವಲ್ಪ ಗೌರವ ಕೊಡ್ಬೇಕಲ್ಲ.
ನೀವು ಸುಮ್ನಿರಪ್ಪ ಅಂತ ಹೇಳಿ, ಇಲ್ಲ ಸುಮ್ನಿರಿ ಅಂತ ಹೇಳಿ. ರೌಡಿಗಳು ಎಲ್ಲಿ ಯಾರು ಇಲ್ಲ ಸರ್.
ನಾನು ಅದು ಹೇಳಾದ್ಮೇಲೆನೆ ಅದು ಹೇಳಿದ್ಮೇಲೆ ಎಲ್ಲಾರ್ಗು ಹೇಳಿಲ್ಲ ಬಿಡಿ.
ಅಲ್ಲ ಅಲ್ಲ ಅಲ್ಲ, ಯಾಕಂದ್ರೆ ನಾನು ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ನಿಂತಿದ್ದೀನಿ ಸರ್. ಯಾರು ಸರ್ ಕೇಳಿದಾರೆ ಇವತ್ತು?
ಹಂಗಂದ್ರೆ ನಾನ್ ರೌಡಿ ತರ ಮಾಡ್ದೆ ಸರ್ ಹಂಗಾರೆ.
ಯಾರು ಬಂದು ನನ್ನ ಕೇಳಿದಾರೆ ಸರ್? ನೀವು ತಿಂದ್ರ ಊಟ ಮಾಡಿದ್ರೆ ನನ್ ಮಗು ಮನೇಲಿದೆ.
ಸರ್, ಮಧ್ಯಾಹ್ನದಿಂದ ಯಾರೋ ನಾವು ಊಟನೂ ಮಾಡಿಲ್ಲ, ಏನೂ ಇಲ್ಲ, ಇಲ್ಲೇ ನಿಂತಿದೀವಿ.
ನಾವೆಲ್ಲ ಸಿಂಗಲ್ ಪೇರೆಂಟ್ಸ್, ಏನ್ ಮಾಡ್ಬೇಕು ಸರ್? ಹಾಗಾದ್ರೆ ಬಂದು ಅಟ್ಲೀಸ್ಟ್ ಏನ್ ಮಾಡ್ಬೇಕು ನಾವಿಲ್ಲಿ?
ಯಾರು ಕೇಳೋರಿಲ್ಲ ಇಲ್ಲಿ. ಏನ್ ಮಾಡ್ಬೇಕು ನಾವು? ನೋಡ್ರಿ, ವಾಟರ್ ಅವರು ಬಿ ವಾಟರ್ ನೋಡ್ರಿ ಅಲ್ಲಿ.
ನೋಡಿ ಅಲ್ಲಿ ಎಷ್ಟು ಸಮಾನವಾದ
ನಾನು ಮಾತಾಡ್ತೀನಿ,
ಹಾ, ಕರ್ಸಿ, ಪ್ರಿನ್ಸಿಪಲ್ ಕರ್ಸಿ, ಅಷ್ಟೇ ನಾವು ಹೇಳ್ತಾ ಇರೋದು.
ಅಲ್ಲಿ ಹೋದ್ರೆ ಸರ್ ನಮ್ಗೆ ಕೆಲಸ ಕೆಡ್ತು.
ಮಾತಾಡ್ತೀನಿ, ಮುಟ್ಟಿ ಮುಟ್ಟಿ ಮಾತಾಡ್ತೀನಿ.
ಹೇಳಿ ಸರ್.
ಮಾತಾಡ್ತೀನಿ.
ಹಾ, ವಿಷಯ ಮಾತಾಡಿ ಸರ್, ಮುಟ್ ಮಾತಾಡೋದು, ಆಮೇಲೆ ಮಾತಾಡೋಣ.
ಕರ್ಸ್ರಿ ನೀವು.
ನಾ ಮಾತಾಡ್ತೀನಿ ಇರ್ರಿ, ನಾ ಮಾತಾಡ್ತೀನಿ ಇರ್ರಿ, ಒಂದ್ ನಿಮಿಷ ಮಾತಾಡ್ತೀನಿ.
ಮ್ಯಾನೇಜ್ಮೆಂಟ್ ಅವರು, ಸಂಗಮೇಶ್ ಅವರು, ಸುಧಾಕರ್ ಅವರು ಬಿಟ್ಟರೆ ಯಾರು ಸಿಗ್ತಾ ಇಲ್ಲ. ಫೋನ್ ಎಲ್ಲ ಸ್ವಿಚ್ ಆಫ್ ಅಂತೆ. ಬೆಳಿಗ್ಗೆ ಅವರು ಮ್ಯಾನೇಜ್ಮೆಂಟ್ ಮೀಟಿಂಗ್ ಮಾಡ್ತಾರಂತೆ. ಎಷ್ಟು ಗಂಟೆಗೆ ಮಾಡ್ತೀರಿ ಸರ್?
ನಾವು ಮ್ಯಾನೇಜ್ ಹತ್ತು ಗಂಟೆ ಹತ್ತುವರೆ ಬರ್ತಾರೆ ಅಷ್ಟೆಲ್ಲ.
ಹಾ,
ಅದಾದ ತಕ್ಷಣ ನೀವು ಹನ್ನೊಂದು ಗಂಟೆ ಲೆವೆನ್ ಲೆವೆನ್ ತರ್ಟಿ
ನಾವ್ ಎಷ್ಟು ಗಂಟೆಗೆ ಬರ್ಬೇಕು? ಲೆವೆನ್ ಲೆವೆನ್ ತರ್ಟಿಗೆ ಎಲ್ಲ ಪೇರೆಂಟ್ಸ್ ಬರೋಣ. ಯಾರನ್ನ ಸೆಲೆಕ್ಟ್ ಮಾಡ್ತೀರೋ ಅವ್ರನ್ನ ನಾಲ್ಕೈದು ಜನ ಅವ್ರ ಜೊತೆ ನಮ್ಮ ಜೊತೆ ಮೀಟಿಂಗ್ ಮಾಡ್ತಾರಂತೆ. ಆ ಮೀಟಿಂಗಿಗೆ ಇ ಒ ಸಾಹೇಬರು ಬರ್ತಾರೆ, ಬಿ ಒ ಅವರು ಬರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಒಬ್ರು ಬರ್ತಾರೆ. ಅದೇನ್ ಡಿಸಿಷನ್ ಆಗುತ್ತೋ ನೋಡೋಣ. ನಮಗೆ ಅದು ಒಪ್ಪಿಗೆ ಆಗ್ಲಿಲ್ಲ ಅಂದ್ರೆ ನಾಳೆ ಇಲ್ಲೇ ಶಾಮಿಯಾನ, ಅಡಿಗೆ, ಊಟ ಎಲ್ಲ ಇಲ್ಲಿಂದ
ಇಲ್ಲಿಂದ ನಾಳೆಯಿಂದ ಪ್ರಾರಂಭ.
ಇದು ಮುಗಿಯೋವರೆಗೂ ಅಡ್ಮಿಷನ್ ಮಾಡಂಗಿಲ್ಲ. ಏನ್ ಸರ್?
ಅವ್ರು ಹೇಳ್ಬೇಕಲ್ಲ, ನೀವ್ ಹೇಳಕ್ಕಾಗಲ್ಲ, ಅವ್ರು ಹೇಳ್ಬೇಕು.
ಅಡ್ಮಿಷನ್ ಮಾಡಂಗಿಲ್ಲ, ಮಂಡೆಯಿಂದ ಸ್ಕೂಲ್ ಸ್ಟಾರ್ಟ್ ಮಾಡಂಗಿಲ್ಲ.
ಸರ್, ಹೇಳಿ ಸರ್ ನೀವು.
ನಾಳೆ ನಿಮ್ಮ ಇದರಲ್ಲಿ ನಿಮ್ಮ ಏನು ಕಮಿಟಿ ಇದೆ, ಕಮಿಟಿ ತೀರ್ಮಾನ ಏನಾಗುತ್ತೆ ಅಲ್ಲಿವರೆಗೂ ಕೂಡ ನಾಳೆ ನಾಳೆ ಮಧ್ಯಾಹ್ನದವರೆಗೂ ಕೂಡ ನಿಮ್ಮ ಮ್ಯಾನೇಜ್ಮೆಂಟಿಂದ ಇದು ಮಾಡಿ ನಂತರ ಅದನ್ನು
ನಾಳೆ ಅವ್ರು ಹೇಳ್ದಂಗೆ ಮಧ್ಯಾಹ್ನವರೆಗೂ ಏನು ಮಾಡಲ್ಲ.
ಯಾವುದೇ ಸ್ಕೂಲ್ ಓಪನ್
ನೋಡಿ, ಇಲ್ಲಿ ನೋಡಿದ್ರಲ್ಲ, ಇಲ್ಲಿ ಕರ್ಮಕಾಂಡ. ಇದನ್ನ ನೋಡ್ದ ಪ್ರಿನ್ಸಿಪಲ್ಲು ಹೇಳ್ದೆ ಕೇಳದೆ ತಲೆ ಮರೆಸ್ಕೊಂಡು ಹೊರಟೆ ಹೋದರು. ಆದರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಬಗೆಹರಿಸಬೇಕಾಗಿದೆ. ಇಲ್ಲಿ ಶಾಲೆಯಲ್ಲಿ ಮಕ್ಕಳಿಂದ ಹಗಲು ದರೋಡೆ ನಡೀತಾ ಇದೆ. ಅದನ್ನು ಕೇಳಲು ಬಂದ ಪೋಷಕರಿಗೆ ಯಾವುದೇ ಉತ್ತರ ಇಲ್ದಲೇ ಹೊರಟೋಗಿದ್ದಾರೆ. ನೋಡಿ, ದಯಮಾಡಿ ಇಲ್ಲಿ ಮಕ್ಕಳಿಗೆ ಹಗಲು ದರೋಡೆ ನಡೀತಾರನ್ನ ನಿಲ್ಲಿಸಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ ಶಿಕ್ಷಣವನ್ನು ಇವತ್ತು ಎಲ್ಲ ಶಾಲಾ ಕಾಲೇಜುಗಳು ಮಾರ್ಕೊಳಕ್ ಹೊರಟಿದ್ದಾವೆ. ಡೊನೇಷನ್ ಅನ್ನೋ ನೆಪದಲ್ಲಿ ಇವತ್ತು ಮಕ್ಕಳನ್ನು ಸುಲಿಗೆ ಮಾಡ್ತಾ ಇದ್ದಾರೆ. ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿದೆ. ಇಲ್ಲ ಅಂದರೆ ಯಾವುದೇ ಕಾರಣದಿಂದ ಪೋಷಕರು ಧರಣಿಯನ್ನು ವಾಪಸ್ ಪಡೆಯೋದಿಲ್ಲ. ಇದು ಬಗೆಹರಿಯೋವರೆಗೂ ಧರಣಿ ಮುಂದುವರಿಸೇ ಒರೆಸ್ತಾರೆ. ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತೇಳಿ ನಮ್ಮ ಮಾಧ್ಯಮದ ವತಿಯಿಂದ ಕೇಳ್ಕೊತಾ ಇದ್ದೀವಿ.